Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
చెప్పులు నవ్వునత్త.
ಬೇಕೇ ಬೇಕು, ಬೇಕೇ ಬೇಕು. ಎದ್ದಕ್ಕಾಗಿ ಹೋರಾಟ, ಎದ್ದಕ್ಕಾಗಿ ಹೋರಾಟ ಬೇಕೇ ಬೇಕು. ಒಂದ್ ಎರಡು ಮೂರು ಫೋಟೋ ಹೊಡ್ಕೊ. ಗ್ರಾಮ ಊರೊಳಗೆ ಉಪ್ಪು ಜೀವನಾಗಾಗಿ ಇವರ ಹೆಚ್ಚು ಕಮ್ಮಿ ಒಂದು ನೂರಾರು ವರ್ಷದಿಂದ ಬಂದ್ ಕೇಸಿ ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಒಂದು 40ರಿಂದ 60 ಜನ ಅವರು ಸಣ್ಣ ಸಣ್ಣ ಗುಡಿಸಲು ಕಟ್ಕೊಂಡ ಇವತ್ತು ಅವ್ರಿಗೆ ಏನೂ ಉಪ್ಪು ಜೀವನ ಮಾಡ್ಬೇಕಂತ ಕೇಸಿ ಅವ್ರು ಹಂದಿ ಸಾಕಾಣ ಆಗಲಿ ಮತ್ತು ಕೂಲಿಗಾಗಲಿ ಹೋಗಿ ಕೇಸಿ ಅವ್ರ ಜೀವನ ಮಾಡ್ತಾ ಇದ್ದಾರೆ. ಕೆಲವೊಂದು ನಾಲ್ಕೈದು ಇಡೀ ಊರಿಗೆ ಏನೂ ತೊಂದರೆ ಇಲ್ಲ. ಕೆಲವೊಂದು ನಾಲ್ಕೈದು ಜನಗಳಿಗೆ ಯಾವ ರೀತಿ ತೊಂದರೆ ಐತಪ್ಪ ಅಂದ್ರೆ ಇವ್ರಿಗೆ ಅಲ್ಲಿ ಜೀವನ ಮಾಡ್ಲಾಕೆ ಬಿಡಬಾರ್ದು ಅಂತ ಕೇಸಿ ಅವ್ರು ಒಂದು ನಿರ್ಧಾರ ಮಾಡ್ಕೊಂಡು ಹಲವಾರು ರೀತಿ ಒಳಗೆ ಇವ್ರಿಗೆ ಟಾರ್ಚರ್ ಕೊಡೋದಾಗ್ಲಿ, ಹಲವಾರು ರೀತಿ ಒಳಗಿನ ಇವ್ರಿಗೆ ಯಾವ್ಯಾವ ಸುಳ್ಳು ಕೇಸ್ ಹಾಕುದಾಗ್ಲಿ, ಈ ರೀತಿ ಮಾಡ್ಕೇಸಿ ಇವ್ರಿಗೆ JCB ಹಾಕಿ ಕೇಸಿ ಮನಿ ಬೀಳಿಸ್ತೀವಿ ಅಂತ ಕೇಸಿ ಹೇಳ್ತಾ ಇದ್ದಾರೆ. ಅದರ ಸಂಬಂಧ ನಾವು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ತಹಸೀಲ್ದಾರ್ ಸಾಹೇಬ್ರಿಗೆ ಇವತ್ತು ನಾವು ಇವತ್ತು ಮನವಿ ಕೊಡ್ತೀವಿ. ಮತ್ತು ಜಿಲ್ಲಾಧಿಕಾರಿಗೆ ಭೀ ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದ್ರೆ ಇವ್ರ ಏನ ಬ್ಯಾರೆ ದೇಶದಿಂದ ಎಲ್ಲಿ ಬಂದಿಲ್ಲ, ಏನು ಬ್ಯಾರೆ ಫಾರಿನ್ದಿಂದ ಬಂದ್ಕೇಸಿ ಇವ್ರು ಜೀವನ ಮಾಡ್ತಾ ಇಲ್ಲ. ಇಲ್ಲೇ ಲೋಕಲ್ ಇದ್ದ ಕೇಸಿ ಲೋಕಲ್ ಜೀವನ ಮಾಡ್ಕೇಸಿ ಲೋಕಲ್ ಅವ್ರ ಅಜ್ಜ ಹಿಡ್ಕೊಂಡು ಅವ್ವ ಹಿಡ್ಕೊಂಡು ಇಲ್ಲೇ ಜೀವನ ಮಾಡ್ಕೊಂಡು ಮಕ್ಕಳು ಸಾಕೊಂಡು ಮದುವೆ ಮಾಡ್ಕೇಸಿ ಇವತ್ತು ಅವ್ರು ಏನೂ ದ್ರಾಕ್ಷಿ ತೋಟದಾಗಲಿ ಇಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂಥ ಜನಗಳ ಒಳಗೆ ಇವತ್ತು ಹಲವಾರು ಬಜೆಟ್ಗಳು ಇದಾವೆ, ಪಂಚಾಯತಿ ಒಳಗಾಗಲಿ, ಕೇಂದ್ರ ಒಳಗಾಗಲಿ, ರಾಜ್ಯ ಒಳಗಾಗಲಿ. ಸರ್ಕಾರ ಇವ್ರ ಮ್ಯಾಲೆ ಗಮನ ಕೊಟ್ಟು ಕೇಸಿ ಇವ್ರಿಗೆ ಮನೆ ಕಟ್ಟಿಸ್ಕೊಡ್ಬೇಕು. ಮತ್ತು ಸರ್ಕಾರ ಇವ್ರ ಮೇಲೆ ತುಂಬ ಗಮನ ಕೊಡ್ಬೇಕು. ಬಡವ್ರಿಗೆ ನೋಡ್ತೀವಿ, ಬಡವ್ರಿಗೆ ನೋಡ್ತೀವಿ, ಯಾವ ರೀತಿ ಬಡವ್ರಿಗೆ ನೋಡ್ತಾರೆ ನಮಗೇನು ಅರ್ಥ ಆಗ್ತಾ ಇಲ್ಲಪ್ಪ. ಪ್ರತಿಯೊಂದು ಮಾತಿಗೆ ಹೋರಾಟ ಮಾಡೇ ಇವತ್ತು ಜೀವನ ಮಾಡ್ಬೇಕಂತ ಇವತ್ತು ಈ ರೀತಿ ಬಂದು ನಿಂತಿದ್ದ. ಅದ್ರ ಸಂಬಂಧ ಬಡವರಿಗೆ ಹೋರಾಟ ಮಾಡ್ಲಾಕ ಬಿಡಬ್ಯಾಡ್ರಿ. ಯಾಕಂದ್ರೆ ಒಬ್ಬ ಕೆಲ್ಸಕ್ಕೆ ಹೋದ್ರೆ ಅವ್ರಿಗೆ ಒಂದು 300-400 ರೂಪಾಯಿ ಪಗಾರ ದುಡ್ಕೊಂಡು ಬಂದ್ರೆ ಅವ್ರ ಜೀವನ ನಡೀತಾವ, ಇಲ್ಲಾಂದ್ರೆ ಅವ್ರ ಜೀವನ ನಡೆಯಂಗಿಲ್ಲ. ಒಬ್ಬ ಒಂದೊಂದು ಮನೆ ಒಳಗೆ 6-6 5-5 ಮಕ್ಕಳು ಇದಾವ ಅವ್ರಿಗೆ.
ಇವತ್ತು ಇವು ಒಂದು ಸಣ್ಣ ಮಕ್ಕಳಿದ ಸಾಲಿಗೆ ಸುಧಾ ಹೋಗ್ತಾ ಇಲ್ಲ ಅವು. ಅದ್ರ ಸಂಬಂಧ ನಾವು ಇವತ್ತು ರೈತ ಸಂಘಟನೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ತಹಸೀಲ್ದಾರ್ ಆಫೀಸ್ ಒಳಗೆ ಹೋರಾಟ ಹಮ್ಮಿಕೊಂಡಿದ್ದೈತಿ. ಎಲ್ಲರೂ ಸೇರಿ ನಾವು ಇದಕ್ಕೆ ಏನು ಪರ್ಯಾಯ ಸಿಗ್ಲಿಕ್ಕಂದ್ರೆ ಇದೇ ರೀತಿ ನಾವು ಒಂದು ತಿಂಗಳಾಗಲಿ, ಒಂದು ವರ್ಷ ಆಗಲಿ, ಒಂದು 10 ವರ್ಷ ಆಗಲಿ ಇದೇ ರೀತಿ ನಾವು ಸತ್ಯಾಗಿ ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಇದೇ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಉಗ್ರಾಗಿ ಹೋರಾಟ ಮಾಡ್ತೀವಿ. ಎಲ್ಲರೂ ಮುಂದಿನ ದಿನಮಾನ ಒಳಗೆ ಬರೋ ದಿನಮಾನ ಒಳಗೆ ಎಲ್ಲರೂ ಕುಂಡಿರ್ತೀವಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್, ರಾಜ್ಯ ಅಧ್ಯಕ್ಷ ಮೋತಿರಾಮ್ ಚೌಹಾಣ್.
ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಹೊನವಾಡ ಗ್ರಾಮದಲ್ಲಿ ವಾಸವಿರುವಂಥ ಈ ಬುಡಕಟ್ಟ ಜನ ಅನ್ನೋದಕ್ಕಿಂತ
ಒಬ್ರ ಕೂಡೋದು ದನಿ ಕೂಡೋದ್ರಿ.
ಈ ಏನು ತಮ್ಮ ಉಪಜೀವನಕ್ಕಾಗಿ ಯಾವುದೋ ಒಂದು ಜಿಲ್ಲೆಯಲ್ಲಿ ಒಂದು ಹಳ್ಳಿ ಆಗಲಿ ಅಥವಾ ಸಿಟಿದಿಂದ ಆಗಲಿ ತಮ್ಮ ತಮ್ಮ ಉಪಜೀವನಕ್ಕಾಗಿ ಒಂದೊಂದು ಊರನ್ನು ಹಿಡಿದುಕೊಂಡು ಅಲ್ಲಿ ಜೀವನ ಮಾಡ್ತಿರುವಂಥ ಈ ಜನಗಳಿಗೆ ಹಂದಿ ಸಾಕಾಣಿಕೆ ಮಾಡ್ಕೊಂಡ ಅಲ್ಲಿ ಊರಲ್ಲಿ ಒಂದು ಸಣ್ಣ ಸಣ್ಣ ಗುಡಿಸಲುಗಳನ್ನು ಕಟ್ಕೊಂಡ ಅವ್ರ ಉಪಜೀವನ ಸುಮಾರು ವರ್ಷಗಳಿಂದ, ಏನೋ 100 ವರ್ಷ ಆಗಿರ್ಬೋದು ಅಥವಾ ಏನು ಗೊತ್ತಿಲ್ಲ ನಮಗೂ, ಅದು ನೂರಾರು ವರ್ಷದಿಂದ ಇವ್ರ ದಾಖಲೆ ಕೂಡ ಈ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಯೊಂದು ಇವರಲ್ಲಿ ಹೆಸರಲ್ಲಿ ಗರ್ಪಟ್ಟಿ ತುಂಬುವುದಾಗಲಿ ಪ್ರತಿಯೊಂದು ತುಂಬ್ಕೋತಿದ್ದಾರೆ ಇವರು.
ಹ್ಞೂ.
ಅದು ತುಂಬುವಂಥ ಸಮಯದಲ್ಲಿ ಇವ್ರು ಏನು ಇವ್ರ ಜಾತಿಯಲ್ಲಿನೇ ಬರುವಂಥದ್ದು, ಜಾತಿ ನಾವು ಮಾಡೋದಿಲ್ಲ, ರೈತ ಸಂಘದಿಂದ ನಾವು ಯಾವುದೇ ಜಾತಿ ಮಾಡೋದಿಲ್ಲ. ಪ್ರತಿಯೊಂದು ಇದಕ್ಕೆ ಅವ್ರ ಜಾತಿಯನ್ನು ಮಾಡ್ಕೊಂಡಿದ್ದಾರೆ. ಅವ್ರ ಜಾತಿಯಲ್ಲಿ ಕೆಲವೊಬ್ಬರು ಒಂದು 4 ಜನ ಇವ್ರ ಮೇಲೆ ಸುಳ್ಳ ನಮ್ಗೆ ಬೈತಾರೆ ಇವರು, ನಮ್ಗೆ ಹೊಡಿತಾರೆ ಇವರು, ನಮ್ಮನ್ನು ಇದು ಮಾಡ್ತಾರೆ ಅಂತೇಳಿ ಸುಳ್ಳು ಕೇಸ್ ಹಾಕಿ ಇವ್ರನ್ನ ಈ ಮೆಟ್ಟಲ್ ಇರಂಗ ಅವ್ರು ಮಾಡಿದ್ದಾರೆ.
ಅಡ್ಡ ನಿಲ್ಸಿದಾರ.
ಅಂಥವ್ರ ಮ್ಯಾಗ ತನಿಖೆ ಮಾಡಿ ಅಂಥವ್ರನ್ನ ಇದು ಪರಿಗಣಿಸಿ ಇವರನ್ನ ಮತ್ತೆ ಪುನಃ ಆ ಊರಲ್ಲಿ ಒಳ್ಳೆ ಇವ್ರ ಜನಪ್ಪ ಅನ್ನೋಂಗ ಮಾಡಿಕೊಡ್ಬೇಕಂತೇಳಿ ವಿನಂತಿ.
ನೀವು ಅಡ್ಡ ನಿಲ್ಲಕತ್ತಾರ.
ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಇವ್ರನ್ನ ಊರು ಬಿಟ್ಟು ಕಳಿಸೋದಾಗ್ಲಿ ಯಾವುದೇ ಕಾನೂನಕ್ಕಾಗಿ ಕಾನೂನು ಒಳಗಡೆ ಊರು ಬಿಟ್ಟ ಊರು ಕಳಿಸೋದು ಯಾವುದು ಕಾನೂನು ಇಲ್ಲ.
ಗಪ್ರ ನಿಮ್ತ ಅಲ್ಲ ಸರ್.
ಅದು ಯಾವುದೇ ಊರಿಂದ ಬರಲಿ ಎಂಥದ್ರೆ ಬರಲಿ ಯಾರಿಗೆ ಕಳಿಸ್ಬಾರ್ದು ಅಂತೇಳಿ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ವಿಜಯಪುರ ಜಿಲ್ಲೆ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಸಂಘದ ವತಿಯಿಂದ ನಾವು ಅವರ ಸಲುವಾಗಿ ಹೋರಾಟಕ್ಕೆ ನಿಂತಿದ್ದೀವಿ. ಮುಂದಿನ ದಿನಮಾನದಲ್ಲಿ ರಾಜ್ಯದಂತ ಉಗ್ರವಾಗಿ ಹೋರಾಟಗಳನ್ನು ಮಾಡುತ್ತೇವೆ. ಯಾಕಂದ್ರೆ ಬಡವರ ಸಲುವಾಗಿ ಮುನ್ ನಿಲ್ಲೋರು ಇದಾರು ಇಲ್ಲೋ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ಬಟ್ ನಾವಂತೂ ನಾವು ರೈತ ಸಂಘದವರು ಯಾವತ್ತೂ ಬಡವರ ಜೊತೆ ನಾವು ನಿಲ್ತೀವಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ನಾನು ಜಿಲ್ಲಾಧ್ಯಕ್ಷ ವಿಜಯಕುಮಾರ್ ರಾಠೋಡ, ಬಿಜಾಪುರ ಜಿಲ್ಲೆ.
ಸ್ಟ್ರೈಕ್ನಾಗ ಅದೀನಿ, ಹಾಂ, ಸ್ಟ್ರೈಕ್ನಾಗ ಅದೀನಿ.
ಜೆರಾಕ್ಸ್ ಬಿಡ್ಲಾಕ ಸಾಕಣ ಮಾಡೋದ್ರಿಂದ ಏನು ಉತ್ಪನ್ನ ಐತೆ ಅಂತಪ್ಪ ಅಂದ್ರೆ ಅದ್ರ ಗೊಬ್ಬರ ಆದ್ರೆ ರೈತರ ದ್ರಾಕ್ಷಿ ಬೆಳೆಸ್ತೀವಿ ನಾವು. ಇಲ್ಲಂದ್ರೆ ಬೇರೆ ರಾಜ್ಯದಿಂದ ಬೇರೆ ಊರ್ದಿಂದ ತಂದ್ರೆ ಇವತ್ತು ಇವ್ರು ಕೊಡೋದು 500ದಿಂದ 400 ರೂಪಾಯಿ ಗೊಬ್ಬರ, ನಮ್ಗೆ 2000ದಿಂದ 4000 ಹೋಗ್ತದೆ. ಅದಕ್ಕೆ ನಮ್ದೇನು ವಿಚಾರ ಐತೆ ಅಂದ್ರೆ ಇವ್ರಿಗೆ ಅಲ್ಲಿ ಇರ್ಲಾಕ ಇವ್ರ ಒಳಗಿನೇ ನಾಲ್ಕು ಜನ ಇವ್ರಿಗೆ ಇರ್ಲಾಕ ಮನೆ ಬೆಳೆಸ್ತೀವಿ, ಇವ್ರಿಗೆ ಊರ ಹೊರಗೆ ಹಾಕ್ತೀವಿ ಅಂತೀವಿ. ಈ ಊರ್ದವ್ರ ತೊಂದ್ರೆ ಇಲ್ಲ, ರೈತರ ತೊಂದ್ರೆ ಇಲ್ಲ, ಯಾರು ತೊಂದ್ರೆ ಇಲ್ಲ. ಇರೋರು ಒಂದು ಇವ್ರ ಸಮಾಜದವ್ರೇ ನಾಲ್ಕು ಜನ ಇವ್ರಿಗೆ ದಬ್ಬಾಣಿಕೆ ಮಾಡ್ಕೇಸಿ ಇವತ್ತು ಊರು ಬಿಡಿಸೋದು ಲೆಕ್ಕಾಚಾರ ಇದ್ದಾರೆ. ಆಲ್ರೆಡಿ ಅವ್ರಿಗೆ ಹಲವಾರು ವರ್ಷದಿಂದ ಸ್ಟೇಷನ್ ಹತ್ರ ತರೋದು, ಜಗಳ ಮಾಡೋದು, ಬೇಯ್ದು ಏನು ನಾನಾ ರೀತಿ ಒಳಗೆ ಅವ್ರು ಬೇರೆ ಬೇರೆ ಊರಿನ ಜನ ಕರೆಸಿ ಹಂಚಿಕೆ ಹಾಕೋದು ಈ ರೀತಿ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮ ಗಮನಕ್ಕೆ ತಂದು ತಮ್ಮ ಮುಖಾಂತರದಿಂದ ಇವರಿಗೆ ರಕ್ಷಣೆ ಕೊಡ್ಬೇಕಂತ ನಾವು ಅರ್ಜಿ ನಮ್ಮ ಸಂಘಟನೆ ವತಿಯಿಂದ ರೈತರ ಸಂಬಂಧ ನಮ್ಮ ಸಂಘಟನೆ ಒಳಗೆ ಭಿ ಹಲವಾರು ಪದಾಧಿಕಾರಿಗಳು ಇದ್ದಾರೆ ಈ ಸಮಾಜ ಒಳಗೆ. ಅದಕ್ಕೆ ಅದರದಿಂದ ನಾವು ಅರ್ಜಿ ಕೊಡ್ಲಾಕ ಬಂದಿದ್ವಿ. ಇವತ್ತು ಇವ್ರು ಏನು ಸಮಸ್ಯೆ ಇದ್ರೆ ನಮ್ಮ ಜಿಲ್ಲಾಧ್ಯಕ್ಷ ಮಾತಾಡ್ತಾರೆ, ಹೇಳಿ.
ಸಾಹೇಬ್ರೆ, ಏನಾಗಿತ್ತು ಅಂದ್ರೆ ನೀವು ಬುಡಕಟ್ಟು ಜನ ಅನ್ನೋದು ಕಿತ್ತ ಎಲ್ಲೇ ಹಂದಿ ಬಿಟ್ಕೊಂಡು ಅಲ್ಲಿ ಊರಲ್ಲಿ ಅವರು ಸುಮಾರು ವರ್ಷದಿಂದ ಅಲ್ಲಿ ಇದಾರೆ. ಈಗ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಇವರು ಮನೆ ಪಟ್ಟಿ ಗರ್ಪಟ್ಟಿ ಅವು ಇವು ತುಂಬ್ಕೊಂತ ಅಲ್ಲಿ ಇದಾರೆ. ಇವ್ರ ಮೇಲೆ ಅಲ್ಲಿ ಇಲ್ಲದ ಯಾವ್ಯಾವ ಕೇಸ್ ಹಾಕಿ ನಂಗೆ ಬೈತಾರೆ, ನಂಗೆ ಹೊಡಿತಾರೆ ಅಂತೇಳಿ ಕೇಸ್ ಸುಳ್ಳು ಸುಳ್ಳು ಕೇಸ್ ಹಾಕಿ ಕೇಸ್ ರಿಜಿಸ್ಟ್ರೇಷನ್ ಮಾಡಿ ಇವರು ಹರಾಸ್ಮೆಂಟ್ ಮಾಡೋದು. ಈ ಚಿಕ್ಕ ಚಿಕ್ಕ ಮಕ್ಕಳು ಏನು ಯಾರು ಉಪಜೀವನಕ್ಕಂತೂ ಹಂದಿನೇ ಸಾಕವ್ರು ಸರ್. ಅವ್ರು ಅದನ್ನ ಬಿಟ್ಟರೆ ಏನು ಮಾಡಂಗಿಲ್ಲ. ಅದಕ್ಕೆ ಅಲ್ಲಿ ಯಾವ ಊರಾಗ ಯಾವುದೂ ತೊಂದರೆ ಇಲ್ಲ.
ಕೇಳ್ಬರ್ರಿ.
ತೊಂದರೆ ಈ ಕಡೆ ಬರ್ರಿ, ತೊಂದರೆ ಮಾಡೋರು ಏನಾಗಿತ್ತು, ಇವರಲ್ಲಿ ಇವ್ರ ಜನನೇ ಒಂದು ನಾಲ್ಕು ಜನ ಇವ್ರು ಏಳು ಮಂದಿ ಮೇಲೆ ಒಂದು ಕೇಸ್ ರಿಜಿಸ್ಟ್ರೇಷನ್ ಮಾಡಿಸಿ ತಮ್ಮ ಇದ್ರೊಳಗೆ ಕೇಸ್ ಮಾಡ್ತಾರೆ. ನೋಟಿಸ್ ನಾಳೆಗೆ ತಾರೀಕು ತಮ್ಮಲ್ಲಿ ಐತೆ ಸಾಹೇಬ್ರೆ. ಹೀಗಾಗಿ ಇವರು ಸದಸ್ಯರು ಅದಾರ ಇವರು ರೈತರಿಂದ. ಹಾಗೆ ನಮ್ಮ ಜಿಲ್ಲಾ ಘಟಕದಿಂದ ನಾವು ಇವ್ರ ಮಾತನ್ನು ಕೇಳ್ಕೊಂಡು ನಮ್ಗೆ ಎದಕ್ಕೆ ತ್ರಾಸಾಗೈತಿ, ಇವ್ರನ್ನ ಇದನ್ನು ಏನು ಮಾಡ್ತಾರೆ ಅಂತಂದು ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಗೌರವಾಧ್ಯಕ್ಷರು ಕೂಡಿ ನಾವು ಇದನ್ನು ಅವರಿಗೆ ಸಹಾಯ ನಮ್ಮ ಕಡೆಯಿಂದ ನಮ್ಮ ಸಂಘಟನೆಯಿಂದ ಏನು ಸಹಾಯ ಆಗ್ತದೆ ನಾವು ಮಾಡ್ತೀವಿ. ಹೆಚ್ಚಿನ ಸಹಾಯಕ್ಕಾಗಿ ನಮ್ಮ ತಿಕೋಟ ತಹಸೀಲ್ದಾರ್ ಸಾಹೇಬರು ಅವ್ರನ್ನ ಎದುರಿಗೆ ಇಡೋಣಂತೇಳಿ ಆ ಹೊತ್ತಿಗೆ ನಾವು ಈ ಮನವಿಯನ್ನು ತಮ್ಮಲ್ಲಿ ಕೊಡೋಕೆ ಬಂದೀವಿ ಸರ್.
ಓದ್ ಹೇಳ್ಬೇಕು.
ವಿಷಯ ಸಾಹೇಬರು ತಿಕೋಟ ತಹಸೀಲ್ದಾರ್ ಸಾಹೇಬರು ವಿಷಯ ಹಂದಿ ಸಾಕಾಣಿಕೆ ಉಪಜೀವನಕ್ಕಾಗಿ ಕುರಿತು ಇವ್ರು ಫಿರ್ಯಾದಿದಾರರು ಸಾಹೇಬ. ಇವರು ಅಶೋಕ, ಬಾಳಪ್ಪ, ಲಕ್ಷ್ಮಣ, ಯಲ್ಲಪ್ಪ, ಶಂಕರಲಿಂಗ, ಬಾಬು, ಗಿಡ್ಡಪ್ಪ. ಇವ್ರಿಗೆ ಎದುರುದಾರಕ್ಕಾಗಿ ಲಕ್ಷ್ಮಣ್ ತಮ್ಮಣ್ಣ ದುರ್ಗಮುರ್ಗಿ, ದುರ್ಗಪ್ಪ ತಮ್ಮಣ್ಣ ದುರ್ಗಮುರ್ಗಿ, ಶಂಕರಪ್ಪ ತಮ್ಮಣ್ಣ ದುರ್ಗಮುರ್ಗಿ, ಅಣ್ಣಪ್ಪ ತಮ್ಮಣ್ಣ ದುರ್ಗಮುರ್ಗಿ. ಇವರು ನಾಲ್ಕು ಜನರು ಫಿರ್ಯಾದಿದಾರರು. ಬಾಳಪ್ಪ ಇದ್ದು ನಾನು 40 ಜನ ಉಪಜೀವನಕ್ಕಾಗಿ ಉಪಜೀವನ ಮಾಡುತ್ತೇವೆ. ಅದಕ್ಕೆ ತಮಗೆ 4 ಜನರ ಸೇರಿ ನಮಗೆ ನಾಲ್ಕು ಜನ ಸೇರಿ ಬಹಳಷ್ಟು ತೊಂದರೆ ಮಾಡುತ್ತಾರೆ ಮತ್ತು ಹಾಗೂ ನಮಗೆ ಊರು ಬಿಟ್ಟು ಹೋಗಬೇಕು ಅಂತ ದಬ್ಬಾಳಿಕೆ ಹಾಕುತ್ತಾರೆ. ಅದಕ್ಕೆ ನಾವು ಹಲವಾರು ವರ್ಷದಿಂದ ವಾಸಿಸುತ್ತಿದ್ದೇವೆ. ಪಂಚಾಯತಿಯಲ್ಲಿ ದಾಖಲೆ ಕೂಡ ಇರುತ್ತದೆ. ಅದಕ್ಕೆ ಆದರೂ ನಮಗೆ ನಮ್ಮ ಮನೆ JCBಯಿಂದ ಬೀಳಿಸ್ತೇವೆ ಅಂತ ಹೇಳುತ್ತಾರೆ. ಅದಕ್ಕೆ ನಾವು ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಸಂಘದಲ್ಲಿ ಸದಸ್ಯರಾಗಿ ಇದ್ದೇವೆ. ಅದಕ್ಕೆ ಸಂಘದ ಮೇಲೆ ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರ ಮೇಲೆ ನಂಬಿಕೆ ಇರುತ್ತದೆ. ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ವಿಫಲರಾದರೆ ನಾವು ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಅಂತೇಳಿ ಮನವಿ ಮಾಡ್ಕೊಳ್ತೇವೆ.
ಬರ್ರಿ ತಾಲೂಕು ಆಫೀಸರ್
ಪೊಲೀಸ್ ಇವ್ರಿಗೆ PSI ಕೊಟ್ಟರೆ ಕೊಟ್ಟಿವಿ ಸಾಹೇಬ್ರೆ, ಕೇಸ್ ಕೊಟ್ಟಿವಿ.
ಬಟ್ ಇಲ್ಲಿ ನಿಮ್ಮ ಕಡೆ ತಮ್ಮಲ್ಲಿ ಐತ್ರಿ, ಬಂತು.
ಕೇಸ್ ತಮ್ಮಲ್ಲಿ ಇಲ್ಲ ಐತಿ. ಅಲ್ಲಿ ನಮ್ಮ ಕಡೆ ಹಾಂ, ನಿಮ್ಮ ಕಡೆ ಬಂದ ಸಾಹೇಬ್ರೆ.
ಚಾರ್ಜ್ ಶೀಟ್ ಕಳ್ಸ್ಯಾರ ಅವ್ರು. ನಾಳೆಗೆ 13ನೇ ತಾರೀಕಿನ ಐತೆ ಅಂತ ಸಾಹೇಬ್ರ ಜೋಡಿ ಮಾತಾಡಿದ್ದೀನಿ ನಾನು.
ಈ ಕಡೆ ಈ ಕಡೆ ಈ ಕಡೆ.
ಸ್ವಲ್ಪ ಏನಿದೆ, ಸ್ವಲ್ಪ ಪಾಪ ತುಂಬ ಬಡವ್ರು ಇದಾರೆ, ಅವ್ರಿಗೇನು ಓದೋರು ಇಲ್ಲ, ಶಿಕ್ಷಣದವ್ರು ಯಾರೂ ಇಲ್ಲ ರೀ ಇಲ್ಲಿ.
ಸಾಲ
ಹಾಂ.
ಸಣ್ಣ ಸಣ್ಣ ಮಕ್ಕಳು ಅದಾರ ಸಾಹೇಬ್ರೆ, ಅದನ್ನು ಆ.